ಕೇರ್ ಇಲ್ಲ, ಜವಾಬ್ದಾರಿ ಇಲ್ಲ. ಇವತ್ತು ಗ್ರಾ ಸರ್ಕಾರಿ ಶಾಲೆಗೆ ಯಾರ ಮಕ್ಕಳು ಕಳಿಸ್ತಾರೆ? ಆರ್ಥಿಕವಾಗಿ ದುರ್ಬಲರು, ಫೀಸ್ ಕಟ್ಟಕ್ಕೆ ಸಾಮರ್ಥ್ಯ ಇಲ್ದಿರೋಂಥವ್ರು, ಸಾಮಾನ್ಯ ರೈತರು, ಕೂಲಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆ ಕಳಿಸ್ತಾರೆ. ನಾವು ಅಟ್ಲೀಸ್ಟು ನಮ್ಗೆ ನಿಮಗೆ ನಮಗೆ ನನ್ನ ನನ್ನ ನಾನೊಬ್ಬ ಶಾಸಕ, ನನಗೊಂದು ಐದಾರು ಲಕ್ಷ ದುಡ್ಡು ಬರುತ್ತೆ ಅನ್ಕೊಳ್ಳಿಲ್ಲ. ನೀವು ಒಬ್ಬರು ಹೈಸ್ಕೂಲ್ ಎಚ್ ಎಮ್, ನಿಮ್ಗೆ ಒಂದೊಂದು ಲಕ್ಷದ ಮೇಲೆ ಬರ್ತದೆ ಸ್ಯಾಲ್ರಿ. ಆ ಕನಿಷ್ಠ ಅದಕ್ಕಾರ ನಾವು ನ್ಯಾಯ ನ್ಯಾಯ ಕೊಡಲಿಲ್ಲ ಅಂದ್ರೆ ಹೆಂಗೆ ಗುರುಗಳೇ? ಒಬ್ಬ ಹೈಸ್ಕೂಲ್ ಟೀಚರ್, ನಿಮಗೆ ಮ್ಯಾಥ್ಸ್ ಟೀಚರು, ನಿಮ್ಗೆ ಒಂದೊಂದು ಲಕ್ಷ ದುಡ್ಡು ಬರುತ್ತೆ ಸಂಬಳ. ಇವತ್ತು ಡೆವಲಪ್ಮೆಂಟ್ಸ್ ಅಂತ ಅಂದ್ರೆ ನಾಲ್ಕು ಮೋರಿ ಮಾಡ್ಬಿಡೋದು, ಕಾಂಪೌಂಡ್ ಕಟ್ಸ್ಬಿಡೋದು, ರಸ್ತೆ ಮಾಡ್ಬಿಡೋದು ಅದಷ್ಟೇ ಅಲ್ಲ. ಐ ಶೈಕ್ಷಣಿಕವಾಗುವೆ ಆರೋಗ್ಯ ದೃಷ್ಟಿಯಿಂದ ಶೈಕ್ಷಣಿಕವಾಗೂ ಆ ತಾಲೂಕು ಸ ಜನತೆ ಸಮೃದ್ಧಿಯಾಗಿದೆ, ಪ್ರಗತಿ ಹೊಂದಿದೆ ಅಂತಂದ್ರೆ ಅದು ಆ ತಾಲೂಕಿನ ಪ್ರಗತಿನೇ, ಡೆವಲಪ್ ಅಭಿವೃದ್ಧಿನೇ. ಇವತ್ತು ನಮ್ಮ ರಾಷ್ಟ್ರಕ್ಕೆ, ಭಾರತ ರಾಷ್ಟ್ರಕ್ಕೆ ವಿಶ್ವಸಂಸ್ಥೆಯಲ್ಲಿ ಭದ್ರತಾ ಕಾಯಂ ಭದ್ರತಾ ಸಿಕ್ಲಿಲ್ಲ, ಕಾಯಂ ಸದಸ್ಯರ ಕಾಯಂ ಸದಸ್ಯ ಸಿಕ್ ಸಿಕ್ಲಿಲ್ಲ.
ಸೆಕ್ಯೂರಿಟಿ
ಯಾಕೆ ಸಿಕ್ಲಿಲ್ಲ? ಯಾಕೆ ಸಿಕ್ಲಿಲ್ಲ? ಯಾಕೆ ಸಿಕ್ಲಿಲ್ಲ ಎಚ್ ಎಂ ಅವರೇ?
ಎಜುಕೇಷನ್ ಎಜುಕೇಷನ್ ಇಲ್ಲ ಅನ್ನೋ ಕಾರಣದಿಂದ ಒಂದು.
Education H D I, human development index, ಮಾನವ ಅಭಿವೃದ್ಧಿ ಸೂಚ್ಯಂಕ ನಮ್ಮ ದೇಶದಲ್ಲಿ ಕಮ್ಮಿ ಇದೆ ಅಂತ.
ಎಚ್ I D ಕಡಿಮೆ ಇತ್ತು ನಮ್ಮಲ್ಲಿ. ಎಚ್ I D ಕಡಿಮೆ ಇತ್ತು, ಪಾಪ್ಯುಲೇಷನ್ ಇತ್ತು, ಬಟ್ ಎಚ್ I D ಕಡಿಮೆ ಇತ್ತು.
ಏ ಪಾಪ್ಯುಲೇಷನ್ ಚೈನಾ ಇಲ್ವೇನ್ರಿ?
ಪಾಪ್ ಅಲ್ಲ ಸರ್, ಆವಾಗ
ಪಾಪ್ಯುಲೇಷನ್ ಚೈನಾ, ಪಾಪ್ಯುಲೇಷನ್ ಜಾಸ್ತಿ ಅಂತ ಹೇಳ್ತೀರಿ, ಚೈನಾ ಇರ್ಲಿಲ್ವಾ? ಚೈನಾ ಸಿಕ್ಕಿದೆ, ನಮ್ಗೆ ಯಾಕೆ ಸಿಕ್ಲಿಲ್ಲ?
ಅವಾಗ ನಮ್ಮಲ್ಲಿ ಎಚ್ I D ಕಡಿಮೆ ಇತ್ತಲ್ಲ, ಆ ಕಾರಣದಿಂದ ನಮ್ಗೆ ಸಿಗಲಿಲ್ಲ ಅದು.
ಹಂಗೆ ಅದಕ್ಕೆ ಅಟ್ಲೀಸ್ಟ್ ಇದು ನಾವು ನೆಗ್ಲೆಕ್ಟ್ ಮಾಡೋದಲ್ಲ, ದಯವಿಟ್ಟು ಒಂಚೂರು ಅರ್ಥ ಮಾಡ್ಕೊಳ್ಳಿ.